Welcome back. Adampur ಏರ್ಬೇಸ್ಗೆ ಪ್ರಧಾನಿ ಮೋದಿ ಅವರು ಭೇಟಿಯನ್ನ ಕೊಟ್ಟಿರುವಂತದ್ದು. ಪ್ರಧಾನಿ ಮೋದಿ ಅವರು ಸೈನಿಕರ ಜೊತೆಗೆ ಆಪ್ತ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಪಂಜಾಬ್ನ ಅದಂಪುರ್ ಏರ್ಬೇಸ್ಗೆ ಪ್ರಧಾನಿ ಮೋದಿ ಅವರು ಭೇಟಿಯನ್ನ ಕೊಟ್ಟಿರೋದು. ನಮ್ಮ ಜೊತೆಗೆ ಮಾತಾಡೋದಕ್ಕೆ ನಿವೃತ್ತ ಜಂಟಿ ನಿರ್ದೇಶಕರು ರವಿ ಜೋಶಿ ಅವರು ಸಂಪರ್ಕದಲ್ಲಿದ್ದಾರೆ. ರವಿ ಜೋಶಿ ಸರ್, ಮತ್ತೊಮ್ಮೆ ಸ್ವಾಗತ ನಿಮಗೆ, ನಮಸ್ಕಾರ. ಶರ್ಮಾ ಅವರು ಕೂಡ ಇದ್ದಾರೆ.
ನಮಸ್ಕಾರ. ನಮಸ್ಕಾರ.
ರವಿ ಜೋಶಿ ಸರ್, ನಿನ್ನೆ ಪ್ರಧಾನಿ ಮೋದಿ ಅವರು ಮಾತಾಡಿದ್ದನ್ನು ನಾವೆಲ್ಲರೂ ಕೇಳಿಸ್ಕೊಂಡ್ವಿ. ಜೊತೆಗೆ ಸೇನೆಯ ಆಪರೇಷನ್ಸ್ ಅನ್ನ ನೋಡ್ತಾ ಇದ್ದೀವಿ. ಪಾಕಿಸ್ತಾನದ ವಾಯುನೆಲೆಗಳನ್ನ ಧ್ವಂಸ ಮಾಡಿದ್ದು, ಅವರ ಡ್ರೋನ್ಗಳನ್ನ ಧ್ವಂಸಗೊಳಿಸ್ತಾ ಇರುವಂಥದ್ದು, ಜೊತೆಗೆ ಪಾಕಿಸ್ತಾನದ ಸೈನಿಕರ ಸಾವು ನೋವು, ಇಂಜುರೀಸ್ ಇತ್ಯಾದಿ ಇತ್ಯಾದಿ, ಇವೆಲ್ಲವನ್ನ ನೋಡಿದಾಗ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಈಗ ನೋಡಿ, ನಾನು ಭಾಳಷ್ಟು TV ಚಾನೆಲ್ಸ್ಗೆ ಇದೇ ಮಾತು ಹೇಳ್ತಾ ಇದ್ದೀನಿ. May 7 ನಾವೇನು 9 ಲೊಕೇಶನ್ನಲ್ಲಿ ಸ್ಟ್ರೈಕ್ಸ್ ಲಾಂಚ್ ಮಾಡಿದ್ವಿ, ಅದು that was as per the mission objective set by Prime Minister. ತಮ್ಮ ಬಿಹಾರ್ನಲ್ಲಿ ಭಾಷಣದಲ್ಲಿ ಹೇಳಿದ ಮಾತಿನ ಪ್ರಕಾರ ನಾವು ಟೆರರಿಸ್ಟ್ ಹೈಡೌಟ್ಸನ್ನು ಎಲ್ಲಿ ಇದ್ದರೂ ಕೂಡ to the ends of the earth we will follow them and destroy them ಅಂತ ಹೇಳಿದರು. ಸೊ ಅದೇ ಥರ ನಾವು ಹೋಗಿ ಅಲ್ಲಿ 9 ಲೊಕೇಶನಲ್ಲಿ we attack those terrorist hideouts, terrorist camps, their training centers, and we destroyed them.
correct.
5 Pakistan occupied ಕಾಶ್ಮೀರ್ನಲ್ಲಿ, 4 ಪಂಜಾಬ್ನಲ್ಲಿ. ಸೊ ಇದರಿಂದ ಒಂದು 100 ಉಗ್ರವಾದಿಗಳನ್ನು ನಾವು ಕೊಂದಿದ್ದೇವೆ.
ಓ,
So this is in retaliation to Pahalgam terror attack, where 26 ಜನ ನಮ್ಮ ಸಿವಿಲಿಯನ್ಸ್, ಟೂರಿಸ್ಟ್ ವರ್ ಕಿಲ್ಡ್.
ಹಾ,
ಸೊ ನಾವು ಹೇಳಿದ್ದೇನು, ನಾವು ಕೇವಲ measured, calibrated, non escalatory retaliation ಮಾಡ್ತೀವಿ ಅಂತ. ಅದೇ ಥರ ನಮ್ಮ ಏರ್ಫೋರ್ಸ್ ಆಗಲಿ, ಮಿಸೈಲ್ಸ್ ಆಗಲಿ, ಡ್ರೋನ್ಸ್ ಆಗಲಿ ಅದು ಕೆಲಸ ಮಾಡಿದೆ.
ಕರೆಕ್ಟ್ ಕರೆಕ್ಟ್, ಹೌದು. ಹ್ಮ್
And mission has been substantially accomplished.
ಹ್ಮ್
ನಾನು ಪೂರ್ತಿ ಮಿಷನ್ ಸಕ್ಸಸ್ಫುಲ್ ಅಂತ ಹೇಳೋಲ್ಲ, ಬಟ್ ಸಬ್ಸ್ಟ್ಯಾನ್ಷಿಯಲಿ ಅಕಂಪ್ಲಿಷ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಇದಾದ ಮೇಲೆ ಮೋದಿಯವರು 3 ದಿನ ಆದಮೇಲೆ ಮೇ 10ನೇ ತಾರೀಕು ಸೀಸ್ ಫೈರ್ ಡಿಕ್ಲೇರ್ ಮಾಡಿದರು.
ಹ್ಮ್ ಹೌದು.
ಸೊ ಇದರಿಂದ ನಾನು ಇದೊಂದು ಒಳ್ಳೆಯ ಸಮಾಚಾರ ಅಂತ ತಿಳ್ಕೊಳ್ತೀನಿ.
ಹ್ಮ್
ಇದರಿಂದ ನನಗೇನು ಸೀಸ್ ಫೈರಿಂದ ನನಗೇನು ನಿರಾಶೆ ಆಗಲಿಲ್ಲ.
ಹ್ಮ್
ಭಾಳಷ್ಟು ಜನಕ್ಕೆ ನಿರಾಶೆ ಆಗಿದೆ, ಸಂತೃಪ್ತಿ ಇಲ್ಲ. ಅವ್ರು ಹೇಳೋದಂದರೆ ನಾವು ಯುದ್ಧದಲ್ಲಿ ನಮ್ಮ ಬಲ ಜಾಸ್ತಿ ಪ್ರಬಲವಾಗಿತ್ತು, ನಾವು ಅದನ್ನು ಆ ಸಂದರ್ಭದಲ್ಲಿ ನಿಲ್ಲಿಸಬಾರ್ದು ಅಂತ ಅದೆಲ್ಲ ಹೇಳ್ತಾರೆ.
ಹ್ಮ್
ನಾವು POKನ ತೊಗೊಳ್ಬೇಕಾಗಿತ್ತು, ಬಲೂಚಿಸ್ತಾನ ಸಪರೇಟ್ ಮಾಡಬೇಕು ಅಂತೆಲ್ಲ ಮೀಡಿಯಾದವರು ಕೂಡ ಹೇಳ್ತಾರೆ, ಜನರು ಕೂಡ ಹೇಳ್ತಾರೆ. ಬಟ್ ಅದರಲ್ಲಿ ಏನು ತಥ್ಯ ಇಲ್ಲ ಅದರಲ್ಲಿ.
ನಮ್ಮ ಮಿಷನ್ ಆಬ್ಜೆಕ್ಟಿವ್ಸ್ ವರ್ ಲಿಮಿಟೆಡ್. ಆ ಆಬ್ಜೆಕ್ಟಿವ್ಸನ್ನು ನಾವು ಭಾಳಷ್ಟು ಮಟ್ಟಿಗೆ ನಾವು ಅಕಂಪ್ಲಿಷ್ ಮಾಡಿದ್ವಿ.
ಸೊ ಆಪರೇಷನ್ ಸಿಂಧೂರದ ಬಗ್ಗೆ ನಾವು ಕನ್ಕ್ಲೂಷನ್ಗೆ ಬರ್ಬೋದಾ ಸರ್?
ಅದಕ್ಕೋಸ್ಕರ ಇದು ಸೀಸ್ ಫೈರ್ ಮಾಡಿದ್ದು ಇದು ಉತ್ತಮ, ಭಾಳ ಉತ್ತಮ ಅಂತ ನಾನು
ಎಷ್ಟರ ಮಟ್ಟಿಗೆ ನಾವು ಗೆದ್ದಿದ್ದೀವಿ ಆಪರೇಷನ್ ಸಿಂಧೂರದಲ್ಲಿ, ನಮಗೆ ಯಶಸ್ಸು ಎಷ್ಟರ ಮಟ್ಟಿಗೆ ದೊರೆತಿದೆ ಅಂತ?
ನೋಡಿ, ಆಪರೇಷನ್ ಸಿಂಧೂರ್ ಒಂದು ಲಿಮಿಟೆಡ್ ಆಬ್ಜೆಕ್ಟಿವ್ ಇತ್ತು. ಓಕೆ, ನಾವು ಪಾಕಿಸ್ತಾನದಲ್ಲಿ ಪೂರ್ತಿಯಾಗಿ ಭಯೋತ್ಪಾದಕರನ್ನು ನಾಶ ಮಾಡ್ತೀವಿ ಅಥವಾ ಟೆರರಿಸಮನ್ನು ಎಂಡ್ ಮಾಡ್ತೀವಿ ಅನ್ನೋ ಉದ್ದೇಶ ಇಲ್ಲ ನಮಗೆ. ಆ ಉದ್ದೇಶ ನಾವು ಅದು ಇಂಪಾಸಿಬಲ್ ಟು ಅಚೀವ್.
ಹಾ ಹಾ
ಪಾಕಿಸ್ತಾನದಲ್ಲಿ ಕನಿಷ್ಠ ಒಂದು 42 ಟೆರರ್ ಕ್ಯಾಂಪ್ಸ್ ಇದೆ, ಆಮೇಲೆ ಸಾವಿರಾರು ಗಟ್ಟಲೆ ಟೆರರಿಸ್ಟ್ ಇದ್ದಾರೆ.
ಹ್ಮ್ ಹ್ಮ್
And the major terrorist organisations 12 ಇದೆ, ಅದರಲ್ಲಿ 9 ಫಾರಿನ್ ಟೆರರಿಸ್ಟ್ ಆರ್ಗನೈಸೇಷನ್ಸು.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ಪಾಕಿಸ್ತಾನದ ಆರ್ಮಿ ಅದನ್ನು ಸಾಕಿಸ್ತಾ ಇದೆ.
ಹ್ಮ್ ಹ್ಮ್
They are training them as their paramilitary forces.
Hmm
So ಇಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಆರ್ಮಿಯನ್ನು ನಾವು ಸದೆಬಡಿಬೇಕು. ಆ್ಯಂಡ್ ಈ ಕೆಲಸ ಕೂಡ ಮಾಡೋದು ಭಾಳ ಕಷ್ಟ.
ಹ್ಮ್
ಯಾತಕ್ಕಂದರೆ ಪಾಕಿಸ್ತಾನ ಮೂರನೇ ದಿವಸದಲ್ಲಿ ತನ್ನ ಎಸ್ಕಲೇಟ್ರಿ ಸ್ಟೆಪ್ಪು ಎಷ್ಟು ಹೈ ಆಗಿಬಿಡ್ತು ಅಂದರೆ ಪಾಕಿಸ್ತಾನಕ್ಕೆ ಅವರು ಆಗ ಒಂದು ನ್ಯೂಕ್ಲಿಯರ್ ಕಮಾಂಡ್ ಸೆಂಟರ್ದ ಮೀಟಿಂಗ್ ಕರೆದ್ರು.
ಹಾ ಹ್ಮ್ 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 ಹ್ಮ್
ಸೊ ಯಾಕಂದರೆ ನಾವು ಆವಾಗ ಚಕ್ಲಾಲಾ ಏರ್ ಬೇಸ್ಗೆ ನಾವು ಸ್ಟ್ರೈಕ್ ಮಾಡಿದಾಗ it is very close to a nuclear reactor. So ಅವರಿಗೊಂದು ಇದೊಂದು ಡೇಂಜರ್ ಅಂತ ಕಾಣಿಸ್ತು.
hmm hmm ಹ್ಮ್
ಸೊ ಎಲ್ಲಿ ಇಂಡಿಯಾ ನ್ಯೂಕ್ಲಿಯರ್ ರಿಯಾಕ್ಟರ್ಸನ್ನು ಅಟ್ಯಾಕ್ ಮಾಡುತ್ತೋ ಅಂತ ಅವರು ಒಂದು ನ್ಯೂಕ್ಲಿಯರ್ ಕಮಾಂಡ್ ಸೆಂಟರ್ ಮೀಟಿಂಗ್ ಕರೆದ್ರು. ಈ ಮೀಟಿಂಗ್ ಕರೆದ ಕೂಡಲೇ ಇಮಿಡಿಯೇಟಾಗಿ ಅಮೆರಿಕನ್ಸ್ಗೆ ಇದು ಸಮಾಚಾರ ತಲುಪಿತು.
ಹ್ಮ್
ಆವಾಗ ಮಾರ್ಕೋ ರೂಬಿಯೋ ಮತ್ತು ವೈಸ್ ಪ್ರೆಸಿಡೆಂಟ್ JD Vance ಆ ಪ್ರೈಮ್ ಮಿನಿಸ್ಟರ್ ಶಹಬಾಜ್ ಶರೀಫ್ ಹತ್ರ ಮತ್ತು ನಮ್ಮ ಪ್ರೈಮ್ ಮಿನಿಸ್ಟರ್ ಮೋದಿ ಹತ್ರ ಮಾತುಕತೆ ನಡೆಸಿ, ಮಧ್ಯಸ್ಥಿಕೆ ನಡೆಸಿ, ಇದನ್ನು ನೀವು ಇನ್ನೂ ಡೇಂಜರಸ್ ಏರಿಯಾಕ್ಕೆ ಹೋಗದೆ ನಿಲ್ಲಿಸಿ ಅಂತ ಹೇಳಿದರು.
ಹ್ಮ್
ಸೊ because ಪಾಕಿಸ್ತಾನದಲ್ಲೂ ಏನು ಮಾಡ್ತಾರೆ ಅನ್ನೋದು ಅನ್ಪ್ರಿಡಿಕ್ಟಬಲ್.
ಹೌದು.
Because ಪಾಕಿಸ್ತಾನದಲ್ಲಿ civil government is not in control, the army is in control, and the army is not accountable to anybody.
hmm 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 Correct.
It is accountable only to General Asim Munir.
Hmm
So General Asim Munir ಅವನು ಪಕ್ಕಾ ಇಸ್ಲಾಮಿಕ್ ಫಂಡಮೆಂಟಲಿಸ್ಟ್.
ಹ್ಮ್
ಅವರು ಜಿಹಾದಿ ಮೈಂಡ್ಸೆಟ್ ಇಟ್ಕೊಂಡವರು.
ಹ್ಮ್
ಅವರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಭಾಳ ಹೇಳೋದು ಕಷ್ಟ.
ಹ್ಮ್
ಸೊ ಅವರು ಯಾವ ಮಟ್ಟಕ್ಕೂ ಹೋಗ್ಬೋದು.
ಹ್ಮ್
ಬಟ್ ಇದು ಒಂದು ನಮ್ಮ ದೇಶದ ನೇಬರ್ಹುಡ್ನಲ್ಲಿ ಇಂಥ ದೇಶ ಇದೆ ಅನ್ನೋದು ನಮ್ಮ ದುರ್ಭಾಗ್ಯ.
ಹ್ಮ್
ಯಾವಾಗ ನೀವು ಒಂದು ಟೆರರಿಸ್ಟ್ ಗ್ರೂಪನ್ನು ಸಪೋರ್ಟ್ ಮಾಡಲಿಕ್ಕೆ ನಿಮ್ಮ ದೇಶದ ಪೂರ್ತಿ ಜನತೆಯನ್ನು ನೀವು ನಿರ್ಮೂಲನೆ ಮಾಡಲಿಕ್ಕೆ, ನಾಶ ಮಾಡಲಿಕ್ಕೆ ನೀವು ತಯಾರಾಗಿದ್ದೀರಿ ಬೈ ನ್ಯೂಕ್ಲಿಯರ್ ಸ್ಟ್ರೈಕ್ ಅಂದರೆ ನಿಮ್ಮ ಅಧೋಗತಿ, ನಿಮ್ಮ ಪರಿಸ್ಥಿತಿ, ನಿಮ್ಮ ಮೆಂಟಲ್ ಪರಿಸ್ಥಿತಿ ನಮಗೆ ತಿಳಿಯುತ್ತದೆ.
ಹ್ಮ್ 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 ಜೋಶಿ ಸರ್, ಈಗ sorry for interrupt,
ಸೊ ಇದಕ್ಕೋಸ್ಕರ ನಾವು ಅಷ್ಟು ಕೇರ್ಫುಲ್ ಆಗಿ ಇದನ್ನು ಹ್ಯಾಂಡಲ್ ಮಾಡಬೇಕು.
ceasefire announce ಆದ್ಮೇಲೆ ದೇಶದಲ್ಲಿ ಆದಂತಹ ಕೆಲವು ಬೆಳವಣಿಗೆಗಳ ಬಗ್ಗೆ ನಿಮ್ಮಿಂದ ನಾನು ಉತ್ತರವನ್ನ ಪಡೆಯುವಂತಹ ಕೆಲಸವನ್ನ ಮಾಡ್ತೀನಿ. ಇಡೀ ದೇಶದಲ್ಲಿ ಕೆಲವು ಪ್ರಶ್ನೆಗಳು ಕಾಡಿದ್ವು. ಒಂದು, ಸೀಸ್ ಫೈರ್ ಅನೌನ್ಸ್ ಆದ್ಮೇಲೆ ಪಾಕಿಸ್ತಾನದವರು ಮತ್ತೆ ಮತ್ತೆ ಅಟ್ಯಾಕ್ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಸೀಸ್ ಫೈರ್ ಅನೌನ್ಸ್ ಆದ ಕೆಲವು ಗಂಟೆಗಳಲ್ಲೇ ಈ ರೀತಿ ಉದ್ದಟತನ, ಕುಚೋದ್ಯ ಪ್ರದರ್ಶನ ಆಯಿತು. ಸೊ ಇದರ ಹಿಂದೆ ಯಾರ ಕುಮ್ಮಕ್ಕಿದೆ, ಯಾರ ಭಂಡತನದಿಂದ ಈ ರೀತಿಯ ಕೆಲಸ ಮಾಡಿರೋ ಒಂದು ಒಂದಾದ್ರೆ, ನಿನ್ನೆಯೂ ಕೂಡ ಅಷ್ಟೇ ಪ್ರಧಾನಿ ಮೋದಿ ಅವರು ಮಾತಾಡಿದ ಸ್ವಲ್ಪ ಹೊತ್ತಿನಲ್ಲಿ ಒಂದು 50 ಡ್ರೋನ್ಗಳ ಅಟ್ಯಾಕ್ ಆಯಿತು.
ಹೌದು,
ಇವರು ಯಾರ ಬಲದಿಂದ ಈ ರೀತಿ ಮಾಡ್ತಾ ಇದ್ದಾರೆ? ಯಾಕೆ ಈ ರೀತಿಯ ಉಡಾಫೆ ಪಾಕಿಸ್ತಾನದಿಂದ?
ಓಕೆ, ನಾನು <clears throat> ಮೊದಲು ನಿಮ್ಮ ಮೇ 10ನೇ ತಾರೀಕು ಏನಾಯಿತು ಅದ್ರ ಬಗ್ಗೆ ಮಾತಾಡ್ತೀನಿ. ಮೇ 10ನೇ ತಾರೀಕು 5 ಗಂಟೆಯಿಂದ ಸೀಸ್ ಫೈರ್ ಲಾಗುಗೆ ಬಂತು. ಓಕೆ, ಆ ಲಾಗು ಬಂದ 4 ತಾಸಿನಲ್ಲಿ 9 ಗಂಟೆ 9, ಬಿಟ್ವೀನ್ 9 and 10 ಬಹಳಷ್ಟು drone strikes and missile strikes ಆಯಿತು ನಮ್ಮ ಅಕ್ರಾಸ್ LOC.
Hmm
LOC ಅಂದರೆ ಕಾಶ್ಮೀರ್ ವ್ಯಾಲಿಯಲ್ಲಿ. ಓಕೆ, ಅಲ್ಲಿ ಕಾಶ್ಮೀರ್ ವ್ಯಾಲಿ, ಜಮ್ಮು, ರಜೌರಿ, ಪೂಂಚ್ ಸೆಕ್ಟರ್ನಲ್ಲಿ, ಸಾಂಬಾ ಸೆಕ್ಟರ್ನಲ್ಲಿ ಈ ಮಿಸೈಲ್ ಸ್ಟ್ರೈಕ್ ಆಯಿತು. ಅದರಿಂದ ಬಹಳಷ್ಟು ಜನರ ಲೈಫು ನಷ್ಟಪಟ್ಟು ಮತ್ತು ಪ್ರಾಪರ್ಟೀಸ್ ಕೂಡ ನಷ್ಟವಾಯಿತು. ಅಲ್ಲಿ ನಮ್ಮ ಒಬ್ಬರು ರಜೌರಿಯಲ್ಲಿ ಒಂದು ADM, assistant district magistrate Rajkumar Thapa ಅಂತ, he died because a missile fell on his house. So ಇದನ್ನು ನೋಡಿದರೆ ಆವಾಗ ಉಮರ್ ಅಬ್ದುಲ್ಲಾ ಹೇಳಿದರು, "Where the hell is the ceasefire?" ಅಂತ ಹೇಳಿದರು. He issued a tweet. So ನನಗೆ ಆವಾಗ ಕೆಲವು ಚಾನಲ್ನವರು ಕೇಳಿದರು, ಏನು ಸರ್, ಸೀಸ್ ಫೈರ್ ಆಗಲೇ ಉಲ್ಲಂಘನೆ ಶುರು ಆಯ್ತಲ್ಲ ಅಂತ. ನಾನು ಹೇಳಿದೆ, ನೋಡಪ್ಪ, ಒಂದು let us give it a 24 hours time ಅಂತ.
ಹ್ಮ್
ಸೊ 11 ಓ ಕ್ಲಾಕ್ನಿಂದ ಸೀಸ್ ಫೈರ್ ವಾಸ್ ಹೋಲ್ಡಿಂಗ್.
ಹ್ಮ್
ರಾತ್ರಿ 10ನೇ ತಾರೀಕು ರಾತ್ರಿ 11 ಓ ಕ್ಲಾಕ್ನಿಂದ 11ನೇ ತಾರೀಕು ಬೆಳಗಿನ ತನಕ ಏನೂ ಆಗಲಿಲ್ಲ. ಓಕೆ, ಸೊ ಈಗ ಮತ್ತೆ ಪ್ರಧಾನಮಂತ್ರಿ ಮಾತನಾಡಿದ ಮೇಲೆ ಮತ್ತೆ ಸೀಸ್ ಫೈರ್ ಉಲ್ಲಂಘನೆ ಬಗ್ಗೆ ಬರ್ತಾ ಇದೆ.
ಹ್ಮ್
ಬಟ್ ಇದು international border, across international border ಬರ್ತಾ ಇದೆ. ಎಲ್ಲಿ ಇದು? ರಾಜ್ಕೋಟ್ನಲ್ಲಿ, ಚಂಡೀಗಢ ಹತ್ರ, ಅಮೃತ್ಸರ್ ಹತ್ರ ಇದು ಬರ್ತಾ ಇದೆ. ಇದು ಭಾಳ ದುರ್ದಶಪೂರ್ಣವಾದ ಮಾತು. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ, the Pakistan Army has not fully reconciled to the ceasefire.
Hmm
They are blaming the civilian power for succumbing to American pressure. So ಇದರಿಂದ ಏನು ಗೊತ್ತಾಗುತ್ತೆ? ಅಲ್ಲಿ ಒಂದು ಪವರ್ ಸ್ಟ್ರಗಲ್ ನಡೀತಾ ಇದೆ between the Pakistan Army and the civilian authorities.
ಹ್ಮ್
So ಇದರಿಂದ ಅಲ್ಲಿ ಕೂ ಆದರೂ ಕೂಡ ಆಗ್ಬೋದು. ಯಾಕಂದರೆ ನೋಡಿ, ಕಾರ್ಗಿಲ್ ವಾರ್ ಆದಮೇಲೆ ಇಮಿಡಿಯೇಟಾಗಿ Musharraf was in charge at that time, okay? Nawaz Sharif was called to White House by Clinton and he was told very firmly, "You stop this immediately, you withdraw the troops from the Kargil Hills, Tiger Hills," okay, ಅಂತ ಹೇಳಿ.
hmm Yes sir, okay, fine sir.